ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪಾಕ್ ವಿರುದ್ಧ ಸಪ್ತ ನಿಯೋಗಾಸ್ತ್ರ, ವಿದೇಶಗಳಿಗೆ ತೆರಳಿ ಪಾಕ್ ಬಣ್ಣ ಬಯಲಿಗೆ ಏಳು ತಂಡಗಳು ಸಿದ್ಧ. ಭಾರತದ ದಾಳಿ ಒಪ್ಪಿಕೊಂಡ ಷರೀಫ್, ನೂರ್ ಖಾನ್ ವಾಯುನೆಲೆಗೆ ಹಾನಿಯಾಗಿದೆ, ಪಾಕಿಸ್ತಾನದ ಪ್ರಧಾನಿ ಮಾಹಿತಿ. ಕಂದಾಯ ವಶದ ಅರಣ್ಯ ಭೂಮಿ ಹಸ್ತಾಂತರಿಸಿ ವಿಶೇಷ ತನಿಖಾ ತಂಡ ರಚನೆಗೆ ಸುಪ್ರೀಂ ಕೋರ್ಟ್ ಆದೇಶ. ರಾಜ್ಯದಲ್ಲಿ ಮುಂದಿನ ಐದು ದಿನ ಮಳೆ, ಬೆಂಗಳೂರಿನಲ್ಲಿ ವರುಣನ ಅರ್ಭಟ, ಸಂಚಾರ ದಟ್ಟಣೆ, ಸವಾರರ ಪರದಾಟ. ಮಳೆ ವಿರಾಟ ದರ್ಶನ, ವರುಣನ ಅಬ್ಬರದಲ್ಲಿ ಪಂದ್ಯ ರದ್ದು, ಆರ್ ಸಿಬಿ ಒಂದಂಕ, ಕೆಕೆಆರ್ ಪ್ಲೇಆಫ್ನಿಂದ ಔಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗೂಢಚಾರಿ ಯೂಟ್ಯೂಬರ್ ಸೆರೆ, ಪಾಕಿಸ್ತಾನದ ಐಎಸ್ಐಗೆ ಗೌಪ್ಯ ಮಾಹಿತಿ, ಪಾಕಿ ಅಧಿಕಾರಿಗಳ ಜತೆ ರಹಸ್ಯ ಭೇಟಿ, ಜ್ಯೋತಿ ಮಲ್ಹೋತ್ರಾ ಬಂಧನ. ಆಸ್ತಿ ಪರಿಶೀಲಿಸಿ ದಾಖಲೆ ಸರಿಪಡಿಸಿ ಮನೆ ಬಾಗಿಲಿಗೆ ಖಾತಾ. ಸಣ್ಣ ಕೈಗಾರಿಕೆ ಸಂಘಗಳ ಒಕ್ಕೂಟದ ಅಮೃತ ಮಹೋತ್ಸವದಲ್ಲಿ ಉಪಮುಖ್ಯಮಂತ್ರಿ ಡಿಕೆಶಿ ಹೇಳಿಕೆ. ಇಂದು ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನ. ನಾನಾ ಮ್ಯೂಸಿಯಂಗಳಲ್ಲಿ ವಿಶೇಷ ಕಾರ್ಯಕ್ರಮ, ವಿಶೇಷ ಉಪನ್ಯಾಸ, ಮಾಹಿತಿ ಕಾರ್ಯಾಗಾರ ಆಯೋಜನೆ. ಮೇ ಮೂವತ್ತೊಂದರಿಂದ ನವೆಂಬರ್ ಒಂದರವರೆಗೆ ಬೆಂಗಳೂರು ಮಂಗಳೂರು ಹಗಲು ರೈಲು ಸಂಚಾರ ರದ್ದು. ಟರ್ಕಿಯ ಹತ್ತಿ ಬಟ್ಟೆಗೆ ಬಹಿಷ್ಕಾರ, ವಹಿವಾಟು ಸ್ಥಗಿತಗೊಳಿಸಿದ ಬೆಂಗಳೂರು ಸಗಟು ಬಟ್ಟೆ ವ್ಯಾಪಾರಿಗಳ ಸಂಘ.